ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಸೀತಾರಾಮ ಧಾರಾವಾಹಿಯ ಸೋಮವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ಪೂರ್ತಿ ವಿಡಿಯೋನ ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ಸೀತಾರಾಮ ಧಾರಾವಾಹಿಯ ಸಂಚಿಕೆಯಲ್ಲಿ ಮೊದಲಿಗೆ ಸುದೇಶ್ ಮತ್ತು ಸುಲೋಚನಾ ಸೀತಾ ಮನೆಯಲ್ಲೇ ಇರ್ತಾರೆ. ಆಗ ಸುದೇಶ್ ಅವರು ಕಾಫಿ ಕುಡಿತಾ ಸೀತಾ ಜೊತೆ ಮಾತಾಡಬೇಕು ಅಂತ ಅಂದ್ಕೊಳ್ತಾರೆ. ಆಗ ಸುಲೋಚನಾ ಅವರು ಮಾತಾಡಿ ಮಾತಾಡಿ ಅಂತ ಸುದೇಶ್ಗೆ ಸನ್ನೆ ಮಾಡಿ ಹೇಳ್ತಾ ಇರ್ತಾರೆ. ಆಗ ಸುದೇಶ್ ಅವರು, ನೋಡಮ್ಮ ಸೀತಾ, ನೀನು ಮಾಡಿದ ಕಾಫಿ ತುಂಬಾನೇ ಚೆನ್ನಾಗಿದೆ, ನಿನ್ನಷ್ಟು ಚೆನ್ನಾಗಿ ಇವಳಿಗೆ ಮಾಡೋದಿಕ್ಕಂತೂ ಬರೋದಿಲ್ಲ, ಇವಳಿಗೆ ನೋಡಿ ಕಲ್ತ್ಕೊ ಅಂತ ಹೇಳ್ತಾನೆ ಇರ್ತೀನಿ ಅಂತ ಸೀತಾ ಮಾಡಿದ ಕಾಫಿನ ಮತ್ತು ಊಟನ ಹೊಗಳ್ತಾನೆ ಇರ್ತಾರೆ. ಆಗ ಸೀತಾ ಅವರು ಆಫೀಸ್ಗೆ ಹೋಗಿ ಬರ್ತೀನಿ ಅಂತ ರೆಡಿಯಾಗಿ ಅಣ್ಣ ಅದಕ್ಕೆ, ನಾನು ಆಫೀಸ್ಗೆ ಹೋಗಿ ಬರ್ತೀನಿ, ಟಿಫನ್ನ ರೆಡಿ ಮಾಡಿದ್ದೀನಿ, ನೀವು ಟಿಫನ್ ಮಾಡಿಕೊಂಡು ಹೊರಡಿ ಅಂತ ಹೇಳಿದರೆ, ಆಗ ಸುಲೋಚನಾ ಅವರು ಮಾತಾಡ್ರಿ ಅಂತ ಸುದೇಶ್ಗೆ ಮತ್ತೆ ಸನ್ನೆ ಮಾಡಿ ಹೇಳ್ತಾರೆ. ಆಗ ಸುದೇಶ್ ಅವರು, ನೋಡಮ್ಮ ಸೀತಾ, ಈ ಮನೆ ಗಂಡನ ಹೆಸರಲ್ಲಿದೆ ಅಂತ ಬಾಡಿಗೆ ಕೊಟ್ಟ ಮಾತೆಲ್ಲ ಆಡಬೇಡ, ಈ ಮನೆನ ಸುಮ್ಮನೆ ಖಾಲಿ ಬಿಡೋ ಬದಲು ನಿಮ್ಮ ಅಣ್ಣನ ಹೆಸರಿಗೆ ಬರ್ದ್ಬಿಡು ಅಂತ ಹೇಳ್ತಾ ಇರ್ತಾರೆ. ಆಗ ಸೀತಾಗೆ ಸುದೇಶ್ ಹೇಳಿದ ಮಾತನ್ನ ಕೇಳಿ ತುಂಬಾನೇ ಕೋಪ ಬರುತ್ತೆ. ಆಗ ಸುದೇಶ್ ಅವರು, ನನ್ನ ತಂಗಿ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಬಯಸ್ತಾಳೆ, ಅಂಥದ್ರಲ್ಲಿ ಅಣ್ಣನಿಗೆ ಒಳ್ಳೇದಾಗ್ಲಿ ಅಂತ ಬಯಸಲ್ವಾ ಅಂತ ಹೇಳ್ತಾರೆ. ಆಗ ಸೀತಾ ಅವರು, ನೋಡಿ ಅಣ್ಣ, ನೋಡಿ ಅದಕ್ಕೆ ನಾನು ನಿಮಗೆ ಒಳ್ಳೇದಾಗ್ಲಿ ಅಂತ ಬಯಸ್ತೀನಿ, ಆದರೆ ಈ ಮನೆನ ಹಂಗಂತ ನಿಮ್ಮ ಹೆಸರಿಗೆ ಬರೆಯೋದಕ್ಕೆ ಆಗಲ್ಲ ಅಂತ ಹೇಳ್ತಾರೆ. ಆಗ ಸುಲೋಚನ ಅವರು, ಯಾಕೆ ಸೀತಾ ಆ ರೀತಿ ಮಾತಾಡ್ತಿದ್ದೀಯಾ, ನಾವೇನು ನಿನ್ನ ಸ್ವಂತದರಲ್ವಾ, ನಿನ್ನ ಅಣ್ಣ ಅತ್ತಿಗೆ ಅಲ್ವಾ, ನೀನು ತವ್ರ ಮನೆಗೆ ಅಂತ ಹಾಗಾಗಿ ಬರ್ಬೋದು, ಸಿಹಿನೂ ರಜೆಗೆ ಕರ್ಕೊಂಡು ಬರ್ಬೋದು, ನಾವು ನಿಮ್ಮನ್ನ ನೋಡ್ಕೊಳ್ತೀವಿ ಅಂತ ಹೇಳ್ತಾರೆ. ಆಗ ಸೀತಾ ಅವರು, ಸಿಹಿ ಹುಟ್ಟಿದಾಗ ನೀವು ನಮ್ಮನ್ನು ಹೇಗೆ ನಡೆಸ್ಕೊಂಡಿದ್ದೀರಾ ಅಂತ ಗೊತ್ತು, ಹೇಗೆಲ್ಲ ಅಂದಿದ್ದೀರಾ ಅಂತ ನನಗೆ ಚೆನ್ನಾಗಿ ಗೊತ್ತು, ಅದನ್ನು ಮರೆಯೋದಕ್ಕೆ ಆಗೋದಿಲ್ಲ ಅದಕ್ಕೆ. ಆಗ ನನಗೆ ಸಿಹಿಗೆ ಅಂತ ಇದ್ದಿದ್ದು ಒಂದೇ ಮನೆ, ಈ ಮನೆಯಲ್ಲಿ ನನ್ನ ಸಾವಿರಾರು ಕನಸುಗಳಿದ್ದಾವೆ, ಅದಕ್ಕೆಲ್ಲ ಬಣ್ಣ ಬಳ್ದು ಈ ಮನೆನ ನಿಮಗೆ ಕೊಡೋದಕ್ಕೆ ಆಗೋದಿಲ್ಲ, ಸಾರಿ ಅತ್ತಿಗೆ, ನಾನಿವಾಗ ತಿಂಡಿ ಮಾಡಿದ್ದೀನಿ, ಬನ್ನಿ ತಿನ್ನೋಣ ಅಂತ ಕರೀತಾರೆ. ಆಗ ಸುದೇಶ್ ಅವರು ಕೋಪ ಮಾಡ್ಕೊಂಡು ಅಲ್ಲಿಂದ ಹೋಗ್ತಾರೆ. ಆಗ ಸುಲೋಚನಾ ತಿಂಡಿ ಏನಾದರೂ ತಗೊಳ್ಳೋಣ ಅಂತ ಹೇಳಿ ಡಬ್ಬಿಗೆ ಹಾಕೊಂಡು ಹೋಗ್ತಾರೆ. ಈ ಕಡೆ ಪ್ರೇಮ್ ಕುಮಾರಿ ಅವರು, ಪ್ರಿಯಾ ರೆಡಿ ಆದ, ಆವಾಗಲೇ ಲೇಟ್ ಆಯಿತು ಲೇಟ್ ಆಯಿತು ಅಂತ ಹೇಳ್ತಾ ಇದ್ದೆ ಅಲ್ವಾ, ಇನ್ನೂ ರೆಡಿನೇ ಆಗಿಲ್ವಲ್ಲ, ಅಳಿಯಂದ್ರೆ ಏನು ಮಾಡ್ತಿದ್ದಾರೆ ಅಂತ ಕೇಳ್ತಾರೆ. ಆಗ ಪ್ರಿಯಾ ಅವರು, ನಿಮ್ಮ ಅಳಿಯ ರಾತ್ರಿ ಮನೆಗೇನೆ ಬಂದಿಲ್ಲ ಅಂತ ಹೇಳಿದ್ರೆ, ಆಗ ಪ್ರೇಮ್ ಕುಮಾರಿ ಅವರು ತುಂಬಾನೇ ಗಾಬರಿ ಪಟ್ಕೊಂಡು, ಏನು ಹೇಳ್ತಿದೆಯೇ, ಫೋನ್ ಮಾಡ್ದ, ಎಲ್ಲಿದ್ದಾರಂತೆ, ಯಾವಾಗ ಬರ್ತಾರಂತೆ ಅಂತ ಕೇಳ್ತಾರೆ. ಆಗ ಪ್ರಿಯಾ ಅವರು, ಅಮ್ಮ ನೀನೇನು ಟೆನ್ಷನ್ ಮಾಡ್ಕೊಳ್ಬೇಡ, ಬರ್ತಾರೆ ಬಿಡು ಅಂತ ಹೇಳ್ತಾರೆ. ಆಗ ಪ್ರೇಮ್ ಕುಮಾರಿ ಅವರು, ಪ್ರಿಯಾ ನೀನು ಉದಾಸೀನ ತೋರಿಸ್ತಾ ಇರೋದು ನನಗೆ ಸ್ವಲ್ಪನೂ ಇಷ್ಟ ಆಗ್ತಿಲ್ಲ, ರಾಮ್ಗಾದ್ರೂ ಹೇಳ್ದ ಅಂತ ಕೇಳ್ತಾರೆ. ಆಗ ಪ್ರಿಯಾ ಅವರು, ಅಮ್ಮ ನಾನು ರಾಮ್ಗೆ ಹೇಳಿದ್ರೆ ನಿನ್ನ ಗಂಡನ ನಾನೇ ನೋಡ್ಕೊಳ್ತೀನಿ ಅಂತ ನನಗೇನೆ ಬೆದರಿಕೆ ಆಗ್ತಾರೆ ಅಂತ ಹೇಳಿ ಸುಮ್ಮನೆ ಜೋಕ್ ಮಾಡಿದೆ ಅಮ್ಮ, ಅವರು ಇಂಟರ್ನ್ಯಾಷನಲ್ ಕಾಲ್ಸು ಮೀಟಿಂಗ್ಸ್ನಲ್ಲಿ ಬ್ಯುಸಿ ಇರ್ತಾರೆ, ಇಲ್ಲಿನ ಟೈಮಿಂಗ್ಸೇ ಬೇರೆ ಅಲ್ಲಿನ ಟೈಮಿಂಗ್ಸೇ ಬೇರೆ, ನೀನೇನು ಟೆನ್ಷನ್ ಮಾಡ್ಕೊಳ್ಬೇಡ, ನಾನು ಆಫೀಸ್ಗೆ ಹೋಗಿ ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಆಗ ಪ್ರಿಯಾ ಅವರು ಗೇಟ್ನ ಓಪನ್ ಮಾಡಿದ್ರೆ ಅಲ್ಲಿ ಅಶೋಕ್ ಅವರು ಕೆಳಗಡೆ ಬಿದ್ದಿರ್ತಾರೆ. ಆಗ ಪ್ರಿಯಾ ಅಶೋಕ್ನ ನೋಡಿ ತುಂಬಾನೇ ಶಾಕ್ ಆಗಿ, ಅಶೋಕ್ ಏನಾಯ್ತು ನಿನಗೆ, ಅಶೋಕ್ ಏನಾಯ್ತು ಎದೇಳಿ ಅಂತ ಎಬ್ರಿಸ್ತಾ ಪ್ರೇಮ್ ಕುಮಾರಿನ ಕೂಗ್ತಾರೆ. ಅವರು ಕೂಡ ಅಲ್ಲಿಗೆ ಬರ್ತಾರೆ.
ಈ ಕಡೆ ರಾಮು ಸೀತಾಗೆ ಫೋನ್ ಮಾಡಿ ಗುಡ್ ಮಾರ್ನಿಂಗ್ ಸೀತಾ ಅಂತ ಹೇಳಿದ್ರೆ ಸೀತಾನು ಕೂಡ ಗುಡ್ ಮಾರ್ನಿಂಗ್ ಅಂತ ರಿಪ್ಲೈ ಕೊಡ್ತಾರೆ. ಆಗ ರಾಮ್, ಏನು ಸೀತಾ ನಿಮ್ಮ ವಾಯ್ಸು ತುಂಬಾ ಡಲ್ ಆಗಿದೆ, ಏನಾಯಿತು ಅಂತ ಹೇಳಿ ಅಂತ ಕೇಳಿದ್ರೆ ಆಗ ಸೀತಾ ಅವರು ಏನಿಲ್ಲ ರಾಮು ಅಂತ ಹೇಳ್ತಾರೆ. ಆಗ ರಾಮು ಹಾಗೇನಿಲ್ಲ ಏನಿಲ್ಲ ಅಂತ ಏನು ಹೇಳ್ಬೇಡಿ ಸೀತಾ, ನಿಮಗೆ ಸುಳ್ಳು ಹೇಳೋದಿಕ್ಕೂ ಬರೋದಿಲ್ಲ, ಹೇಳಿದ್ರು ಅದನ್ನು ಸರಿಯಾಗಿ ಹೇಳೋಕೆ ಬರಲ್ಲ, ಏನಾಯಿತು ಅಂತ ಹೇಳಿ ಅಂತ ಕೇಳ್ತಾರೆ. ಆಗ ಸೀತಾ ಅವರು ಹಾಗೇನಿಲ್ಲ ರಾಮ್, ನಾನು ಆರಾಮಾಗೇ ಇದ್ದೀನಿ ಅಂತ ಹೇಳ್ತಾರೆ. ಆಗ ರಾಮು, ನಾನು ಫೋನ್ ಮಾಡಿದ್ದು ಏನಕ್ಕೆ ಅಂದರೆ ಸಿಹಿ ಸಮ್ಮರ್ ಹಾಲಿಡೇಸ್ ಇನ್ನೂ ಎಷ್ಟು ದಿನ ಇದೆ, ಯಾಕೆ ಅಂದರೆ ನಾವು ರಿಂಗ್ ಸೆರೆಮನಿ ಮಾಡಬೇಕಲ್ವಾ, ಅದಕ್ಕೆ ನಾವು ಫಂಕ್ಷನ್ನ ಇಟ್ಕೊಂಡಾಗ ಸಿಹಿ ಅಡ್ಮಿಷನ್ಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಲ್ವಾ, ಅಲ್ಗಾಗಿ ಕೇಳ್ತಾ ಇದ್ದೀನಿ ಅಂತ ಹೇಳ್ತಾರೆ. ಆಗ ಸೀತಾ ಅವರು, ಹೌದು ರಾಮ್, ನಿನ್ನೆ ಸಿಹಿನೂ ಕೇಳ್ತಾ ಇದ್ಲು, ನನ್ನ ಸಮ್ಮರ್ ಹಾಲಿಡೇಸ್ ಮುಗಿಯೋ ಅಷ್ಟೊತ್ತಿಗೆ ನಿಮ್ಮ ಮದುವೆ ಆಗುತ್ತೆ ಅಲ್ವಾ ಸೀತಮ್ಮ ಅಂತ ಕೇಳಿದ್ಲು ಅಂತ ಹೇಳ್ತಾರೆ. ಆಗ ರಾಮು, ಮದುವೆ ಆಗುತ್ತೋ ಇಲ್ವೋ ಗೊತ್ತಿಲ್ಲ ಸೀತಾ, ಆದರೆ ರಿಂಗ್ ಸೆರೆಮನಿ ಅಂತೂ ಆಗುತ್ತೆ ಅಂತ ಹೇಳ್ತಾರೆ. ಆಗ ಸೀತಾ ಅವರು ಸೈಲೆಂಟ್ ಆಗಿದ್ದರೆ ಆಗ ರಾಮ್, ಎಲ್ಲ ಓಕೆ ಅಲ್ವಾ ಸೀತಾ ಅಂತ ಕೇಳ್ತಾರೆ. ಆಗ ಸೀತಾ ಅವರು, ಎಲ್ಲ ಓಕೆ ರಾಮ್, ನಾನಿವಾಗ ಸಿಹಿನ ಎದ್ದೇಳಿಸಿ ತಿಂಡಿ ಕೊಟ್ಟು ಆಫೀಸ್ಗೆ ಹೋದರೆ ಸಾಕು, ರಾಮ ಅಂದರೆ ಸಾಕು, ಎಲ್ಲನೂ ನೋಡ್ಕೊಳ್ತಾರೆ ಅಂತ ಹೇಳ್ತಾರೆ. ಆಗ ರಾಮ್, ಯಾವ ರಾಮಣ್ಣ ಸೀತಾ ನೀವು ಹೇಳ್ತಾ ಇರೋದು ಅಂತ ಕೇಳಿದ್ರೆ ಆಗ ಸೀತಾ ಅವರು, ಎರಡು ಹೆಸರು ಕೂಡ ರಾಮನೇ ತಾನೇ, ಇಬ್ಬರು ಕೂಡ ನೀವು ಕಾಪಾಡ್ತೀರಾ, ಸರಿ ಆಯಿತು ಆಫೀಸಲ್ಲಿ ಸಿಗೋಣ ಅಂತ ಹೇಳಿ ಫೋನ್ ಕಟ್ ಮಾಡ್ತಾರೆ. ಈ ಕಡೆ ಸುಲೋಚನಾ ಅವರು ಒಂದೇ ಸಲ ಮನೆನ ನನಗೆ ಬರ್ಕೊಡು ಅಂತ ಕೇಳೋದಕ್ಕೆ ಆಗಲ್ವ ನಿಮಗೆ ಅಂತ ಸುದೇಶ್ಗೆ ಬೈತಾ ಇರ್ತಾರೆ. ಆಗ ಸುದೇಶ್ ಅವರು, ಅದು ಹೇಗೆ ಆ ರೀತಿ ಕೇಳೋದಕ್ಕೆ ಆಗುತ್ತೆ, ನಾವು ಅವಳ ಜೊತೆ ಇದ್ದಾಗ ನಮ್ಮನ್ನೆಲ್ಲ ದುಡ್ದು ಅವಳು ನೋಡ್ಕೊಳ್ತಾ ಇದ್ಲು, ಅವಳಿಗೆ ಮಗು ಆದಾಗ ನಾವೇ ಅವಳಿಗೆ ಅವಮಾನ ಮಾಡಿ ಅವಳಿಂದ ದೂರ ಬಂದ್ವಿ, ಅಂಥದ್ರಲ್ಲಿ ಈಗ ಆ ರೀತಿ ಕೇಳೋದಕ್ಕೆ ಆಗುತ್ತಾ ಅಂತ ಹೇಳ್ತಾರೆ. ಆಗ ಸುಲೋಚನ ಅವರು, ಅಲ್ಲ ಆ ದೇಸಾಯಿ ಮನೆಯವ್ರಿಗೆ ಒಂದು ಮಗು ಇರೋ ಹುಡುಗಿನೇ ಬೇಕಾಗಿತ್ತ, ಅದು ಶುಗರ್ ಇರೋ ಮಗು ಅಲ್ಲ ರೀ, ಅಷ್ಟಕ್ಕೂ ಸಿಹಿ ಅಪ್ಪ ಯಾರು ಅಂತ ಕೇಳ್ತಾರೆ. ಆಗ ಸುದೇಶ್ ಅವರು, ಅದೆಲ್ಲ ನನಗೆ ಗೊತ್ತಿಲ್ಲ, ಸಿಹಿ ಅಪ್ಪ ಯಾರು, ಸೀತಾ ಗಂಡ ಯಾರು, ನೀನೇ ಹೇಳು ಅಂತ ಕೇಳ್ತಾರೆ. ಆಗ ಸುಲೋಚನ ಅವರು, ಸೀತಾ ಅಣ್ಣ ಆಗಿ ನಿಮ್ಗೇನೆ ಗೊತ್ತಿಲ್ಲ ಅಂಥದ್ರಲ್ಲಿ ನನ್ಗೆ ಹೇಗ್ರಿ ಗೊತ್ತಿರುತ್ತೆ ಅಂತ ಹೇಳ್ತಾರೆ. ನೀವೇ ಸೀತಾ ಗರ್ಭಿಣಿ ಆದ್ಲು ಅಂತ ಸಂಬಂಧನ ಮುರಿದ್ಕೊಂಡು ಬಂದಿದ್ದು, ಸೀತಾ ದುಡಿತಾ ಇರೋದ್ರಿಂದ ನಮಗೆ ಅಷ್ಟೋ ಇಷ್ಟೋ ಲಾಭ ಆಗ್ತಿತ್ತು, ಅದಕ್ಕೆ ನಾನು ಇವಾಗಲೂ ಕೂಡ ಸೀತಾ ಹತ್ರ ಹೋಗಿ ಬರ್ತೀನಿ, ತಿಂಡಿ ದೋಸೆ ಚಿತ್ರಾನ್ನ ಏನಾದರೂ ಒಂದು ಸಿಗುತ್ತೆ ಅಂತ ಹೇಳ್ತಾರೆ. ಆಗ ಸುದೇಶ್ ಅವರು, ಅಷ್ಟಕ್ಕೂ ಏನೇ ನಿನ್ನ ಸಮಸ್ಯೆ ಅಂತ ಕೇಳ್ತಾರೆ. ಆಗ ಸುಲೋಚನಾ ಅವರು, ಈ ಮದುವೆನೇ ನನಗೆ ಸಮಸ್ಯೆ ರೀ, ಅಣ್ಣ ಅತ್ತಿಗೆ ಅಂತ ನಾವಿಬ್ಬರು ಇದ್ರೂ ಕೂಡ ನಮಗೆ ಒಂದು ಮಾತನ್ನು ನಮ್ಮ ಹತ್ರ ಕೇಳ್ದೇನೆ ಆ ದೇಸಾಯಿ ಮನೆಯವರು ಸೀತಾನ ಕಣ್ಣು ಮುಚ್ಕೊಂಡು ಒಪ್ಕೊಂಡಿದಾರಲ್ಲ, ಅವಳೇನು ರಂಬೆನ ಊರ್ವಶಿನ ಮೇನಕೆನ ಅಂತ ಕೇಳ್ತಾರೆ. ಆಗ ಸುದೇಶ್ ಅವರು, ಮದುವೆ ಆಗೋದಿಕ್ಕೆ ರಂಬೆ ಊರ್ವಶಿನ ಬೇಕು ಅನ್ನೋದಾಗಿದ್ರೆ ನಿನಗೆ ಮದುವೆನೇ ಆಗ್ತಾ ಇರಲಿಲ್ಲ ಅಂತ ಹೇಳ್ತಾರೆ. ಆಗ ಸುಲೋಚನ ಅವರು, ನಿಮಗೆ ಯಾರು ಕೂಡ ಎಣ್ಣೆ ಕೊಡ್ತಾ ಇರಲಿಲ್ಲ, ನನ್ನ ಟೆನ್ಷನ್ ನನಗೆ, ನೀವು ಒಳ್ಳೆ ಕೋತಿ ಥರ ಆಡ್ತಾ ಇದ್ದೀರಾ ಅಂತ ಸುದೇಶ್ಗೆ ಬೈತಾರೆ. ಈ ಕಡೆ ರಾಮು ಮನೆಗೆ ಬರ್ತಾರೆ. ಆಗ ಭಾರ್ಗವಿ, ಅಪ್ಪು ನಿನ್ನ ಜೊತೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೆ, ಈ ಬರೋ ಈ ವಾರದಲ್ಲಿ ನಿನ್ನ ಎಂಗೇಜ್ಮೆಂಟ್ನ ಫಿಕ್ಸ್ ಮಾಡಿದ್ದಾರೆ, ಅವತ್ತು ನೀನು ಯಾವುದೇ ರೀತಿ ಕೆಲಸನ ಇಟ್ಕೋಬೇಡ ಅಪ್ಪು ಅಂತ ಹೇಳ್ತಾರೆ. ಆಗ ರಾಮ್ ಅವರು ಸರಿ ಚಿಕ್ಕಿ ಅಂತ ಹೇಳ್ತಾರೆ. ಆಗ ಲಾಯರ್ ಅವರು ರಾಮ್ಗೆ ಫೋನ್ ಮಾಡ್ತಾರೆ. ಆಗ ರಾಮು, ಚಿಕ್ಕಿ ಲಾಯರ್ ಅವರು ಫೋನ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಸ್ವಲ್ಪ ದೂರ ಹೋಗಿ ಮಾತಾಡ್ತಾರೆ.
ಆಗ ಲಾಯರ್ ಅವರು, ಸ್ವಲ್ಪ ಫ್ರೀ ಇದ್ದೀರಾ ನೀವು? ಫ್ರೀ ಇಲ್ಲ ಅಂದರೂ ಕೂಡ ಸ್ವಲ್ಪ ಫ್ರೀ ಮಾಡಿಕೊಂಡು ನನ್ನ ಜೊತೆ ಮಾತಾಡಬೇಕು. ಮೊನ್ನೆ ಆ ವಿಲ್ಲು ವಿಷಯವಾಗಿ ಡಿಸ್ಕಸ್ ಮಾಡಿದ್ವಿ ಅಲ್ವಾ, ಆ ವಿಷಯನ ನೀವು ಯಾರ ಹತ್ರನೂ ಹೇಳೋಕ್ಕೆ ಹೋಗಬೇಡಿ. ನೀವಿವಾಗ ಅವ್ರ ಹತ್ರ ಎಷ್ಟೇ ಕ್ಲೋಸ್ ಇದ್ದರೂ ಕೂಡ ಅವ್ರ ಹತ್ರ ಹೇಳಬೇಡಿ. ಮದುವೆ ಆದಮೇಲೆ ನಿಮ್ಮ ಹೆಂಡತಿಗೆ ಈ ವಿಷಯನ ಹೇಳಲೇಬೇಕು, ಯಾಕೆ ಅಂದರೆ ಅವರಿಗೂ ಕೂಡ ನಿಮ್ಮಷ್ಟೇ ಹಕ್ಕಿರುತ್ತೆ ಅಂತ ಹೇಳ್ತಾರೆ. ಆಗ ರಾಮು ಯಾಕೆ ಅಂಕಲ್ ಅಂತ ಕೇಳಿದ್ರೆ ಆಗ ಲಾಯರ್ ಅವರು, ರಾಮ್ ಇದು ನಿಮ್ಮ ತಾಯಿ ಆಸೆ ಅಂತ ತಿಳ್ಕೊಳ್ಳಿ. ಯಾವುದೇ ತಾಯಿ ಏನೇ ಒಂದು ನಿರ್ಧಾರ ತೆಗೆದುಕೊಳ್ಬೇಕಾದ್ರೆ ತನ್ನ ಮಕ್ಕಳ ಒಳ್ಳೆಯದನ್ನೇ ನೋಡಿ ನಿರ್ಧಾರ ತೆಗೆದುಕೊಂಡಿರ್ತಾರೆ. ಹಾಗಾಗಿ ನೀವು ನಿಮ್ಮ ತಾಯಿ ಆಸೆ ಅಂತ ಅಂದ್ಕೊಂಡು ಇದನ್ನು ಯಾರ ಹತ್ರನೂ ಹೇಳಕ್ಕೆ ಹೋಗ್ಬೇಡಿ ಅಂತ ಹೇಳ್ತಾರೆ. ನಂತರ ಹೇಳಿ ಫೋನನ್ನು ಕಟ್ ಮಾಡ್ತಾರೆ. ಆಗ ಈ ಕಡೆ ಭಾರ್ಗವಿಯವರು, ರಾಮ್ ಏನಂತೆ ಲಾಯರ್ ಅವರು ಯಾಕೆ ಫೋನ್ ಮಾಡಿದ್ರು ಅಂತ ಕೇಳ್ತಾರೆ. ಆಗ ರಾಮ್, ಏನಿಲ್ಲ ಚಿಕ್ಕಿ, ನಮ್ಮ ಮದುವೆ ವಿಷಯದ ಬಗ್ಗೆ ತಾತ ಹೇಳಿದ್ದಾರೆ, ಅದಕ್ಕೆ ಅವರು ವಿಶ್ ಮಾಡೋದಕ್ಕೆ ಅಂತ ಫೋನ್ ಮಾಡಿದ್ರು. ಸರಿ ಚಿಕ್ಕಿ, ನನಗೆ ಕೆಲಸ ಇದೆ ಅಂತ ಹೇಳಿ ಹೋಗ್ತಾ ಇರುವಾಗ, I am really sorry ಚಿಕ್ಕಿ, ನಿಮ್ಮಿಂದ ವಿಷಯನ ಮುಚ್ಚಿಡೋಕ್ಕೆ ನನಗೆ ತುಂಬಾ ಕಷ್ಟ ಆಗ್ತಿದೆ, ಸ್ವಲ್ಪನೂ ಇಷ್ಟ ಇಲ್ಲ. ಲಾಯರ್ ಅವರು ಇಷ್ಟೆಲ್ಲ ಹೇಳಿದ್ದಾರೆ ಅಂದರೆ ಈ ಮನೆ ಒಳ್ಳೇದಕ್ಕೇನೆ ಹೇಳಿರ್ತಾರೆ. I am really sorry ಚಿಕ್ಕಿ ಅಂತ ಮನಸ್ಸಲ್ಲೇ ಅಂದ್ಕೊಳ್ತಾರೆ. ಆಗ ಸತ್ಯ ಅವರು ಬಂದು ರಾಮ್ಗೆ ತಪ್ಕೊಂಡು ಕಂಗ್ರಾಟ್ಸ್ ರಾಮ್ ಅಂತ ಹೇಳಿ, ಸೀತಾ ಈ ಮನೆಗೆ ತಕ್ಕ ಸೊಸೆ, ಸೀತಾ ಈ ಮನೆಗೆ ಸೊಸೆಯಾಗಿ ಬಂದರೆ ವಾಣಿ ಅತ್ತಿಗೆನೂ ಕೂಡ ತುಂಬಾ ಖುಷಿ ಪಡ್ತಾರೆ. ನಾನು ಕೂಡ ಹೆಣ್ಣು ನೋಡೋ ಶಾಸ್ತ್ರಕ್ಕೆ ಬರಬೇಕು ಅಂತ ಅಂದ್ಕೊಂಡೆ, ಇವರೆಲ್ಲರೂ ನಾನು ಏನೋ ಮಾತಾಡ್ತೀನಿ ಅಂತ ಅಂದ್ಕೊಂಡ್ಬಿಟ್ಟು ಬಿಟ್ಟು ಹೋಗಿದ್ದಾರೆ. ಇರಲಿ ಬಿಡು, ನನಗೆ ನಿನಗೆ ಆಶೀರ್ವಾದ ಮಾಡೋ ಯೋಗ್ಯತೆನೂ ಕೂಡ ನಾನು ಉಳಿಸ್ಕೊಳ್ಳಿಲ್ಲ, ಆದರೆ ಮನಸ್ಸಲ್ಲೇ ನಾನು ನಿನಗೆ ಒಳ್ಳೇದಾಗಲಿ ಅಂತ ದೇವ್ರ ಹತ್ರ ಬೇಡ್ಕೊಳ್ತೀನಿ. ಸೀತಾ ಮಾತ್ರ ವಾಣಿ ಅತ್ತಿಗೆಯ ಪ್ರತಿರೂಪ, ಮಗಳನ್ನು ಬೆಳೆಸಿರೋದ್ರಲ್ಲೇ ಗೊತ್ತಾಗುತ್ತೆ ಎಂಥ ವಿನಯತೆ, ಎಂಥ ಸಜ್ಜನಿಕೆ, ದೇವ್ರಿದಾನೆ ಅಂತ ನಂಬೋದಿಕ್ಕೆ ಸೀತಾನ ಭೇಟಿ ಮಾಡಬೇಕಾಯ್ತು ಅಂತ ಹೇಳ್ತಾರೆ. ಆಗ ರಾಮ್ ಅವರು, ಏನು ಚಿಕ್ಕಪ್ಪ ನೀವು ಬೆಳಗ್ಗೆನೆ ಇಷ್ಟೊಂದು ಕುಡ್ದಿದ್ದೀರಾ ಅಂತ ಕೇಳಿದ್ರೆ ಆಗ ಸತ್ಯ ಅವರು, ರಾಮ್ ನಿಂದು ಮದುವೆ ಫಿಕ್ಸ್ ಆಯ್ತಲ್ವಾ ಅನ್ನೋ ಈ ಖುಷಿಗೆ ನಾನು ಸ್ವಲ್ಪ ಜಾಸ್ತಿ ಕುಡ್ದೆ ಅಂತ ಹೇಳ್ತಾರೆ. ಆಗ ರಾಮ್, ನೀವು ಈ ರೀತಿ ಕುಡಿತಾನೆ ಇದ್ದರೆ ನಿಮ್ಮ ಆರೋಗ್ಯದ ಕತೆ ಏನೋ, ಸೀತಾ ಈ ಮನೆಗೆ ಬರೋದು ನಿಮ್ಗೆ ಇಷ್ಟ ಅಂತ ಹೇಳಿದ್ರಿ ಅಲ್ವಾ, ಸೀತಾಗೆ ಈ ವಿಷಯ ಗೊತ್ತಾದರೆ ಏನೋ ಅಂತ ಹೇಳಿ ಹೊರಡ್ತಾರೆ. ಆಗ ರಾಮು ಅಶೋಕನ್ಗೆ ಫೋನ್ ಮಾಡ್ತಾರೆ. ಫೋನ್ ಆಗ not reachable ಬರ್ತಾ ಇರುತ್ತೆ. ಅಲ್ಲಿಂದ ರಾಮು ಹೊರಡ್ತಾರೆ. ಈ ಕಡೆ ಅಶೋಕನ್ಗೆ ಪ್ರಜ್ಞೆ ಬರುತ್ತೆ. ಆಗ ಪ್ರಿಯಾ ಅವರು, ಏನಾಯ್ತು ಅಶೋಕ್, ಯಾಕೆ ನೀವು ಅಲ್ಲಿ ಬಂದು ಮಲಗಿದ್ರಿ ಅಂತ ಕೇಳ್ತಾರೆ. ಆಗ ಅಶೋಕ್ ಅವರು, ಕೂಲ್ ಡೌನ್ ಪ್ರಿಯಾ ಅಂತ ಹೇಳಿದ್ರೆ ಆಗ ಪ್ರಿಯಾ ಅವರು, ಇಂಥ ಸ್ಥಿತಿನಲ್ಲೂ ನಿಮ್ಮನ್ನು ನೋಡಿದ ಮೇಲೂ ನಾನು ಹೇಗೆ ಕೂಲಾಗಿರಲಿ ಅಂತ ಹೇಳ್ತಾರೆ. ಆಗ ಅಶೋಕ್ ಅವರು, ನಾನೊಂದು ಕೆಲಸದ ಮೇಲೆ ನಿನ್ನೆ ಹೊರಗಡೆ ಹೋಗಿದ್ದೆ, ಆಗ ಯಾರೋ ಹಿಂದೆಯಿಂದ ಬಂದು ಹೊಡೆದ್ರು, ಅದಾದಮೇಲೆ ಏನಾಯ್ತು ಅಂತ ಗೊತ್ತಿಲ್ಲ ಪ್ರಿಯಾ ಅಂತ ಹೇಳ್ತಾರೆ. ಆಗ ಪ್ರಿಯಾ ಅವರು, ಈ ವಿಷಯ ರಾಮನ್ಗೆ ಗೊತ್ತಲ್ವಾ, ನಾನು ಮಾತ್ರ ಈ ರೀತಿ ಮಾಡಿದವ್ರನ್ನ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳ್ತಾರೆ. ಆಗ ಅಶೋಕ್ ಅವರು, ಈ ವಿಷಯ ಮಾತ್ರ ಯಾವುದೇ ಕಾರಣಕ್ಕೂ ರಾಮ್ಗೆ ಗೊತ್ತಾಗಬಾರ್ದು, ಅವನು ಇವಾಗ ತಾನೇ ಜೀವನದಲ್ಲಿ ಸೆಟಲ್ ಆಗ್ತಾ ಇದ್ದಾನೆ, ನನಗೆ ಹುಷಾರಿಲ್ಲ ಅಂತ ಹೇಳಿ ನಂಬಿಸು ಅಂತ ಹೇಳ್ತಾರೆ. ಆಗ ಪ್ರಿಯಾ ಅವರು, ಸರಿ ಆಯಿತು, ನಾನು ಎಲ್ಲಾನು ನೋಡ್ಕೊಳ್ತೀನಿ, ಈ ಪತ್ತೆದಾರಿ ಕೆಲಸನ ನಿಲ್ಲಿಸ್ಬಿಡಿ ಅಂತ ಹೇಳ್ತಾರೆ. ಆಗ ಅಶೋಕ್ ಅವರು, ಇಲ್ಲ, ಈ ಪತ್ತೆದಾರಿ ಕೆಲಸನ ಮಾತ್ರ ನಾನು ಯಾವುದೇ ಕಾರಣಕ್ಕೂ ನಿಲ್ಲಿಸೋದಿಲ್ಲ ಅಂತ ಹೇಳ್ತಾರೆ.
ಈ ಕಡೆ ರಾಮ್ ಮತ್ತು ಸೀತಾ ಆಫೀಸ್ಗೆ ಬರ್ತಾರೆ. ಆಗ ಆಫೀಸಲ್ಲಿರೋ ಸ್ಟಾಫ್ಸ್ ಎಲ್ಲ ಹೂವಿನ ಬೊಕ್ಕೆ ಇಟ್ಕೊಂಡು ಕಂಗ್ರ್ಯಾಟ್ಸ್ ಹೇಳೋದಕ್ಕೆ ಕಾಯ್ತಾ ಇರ್ತಾರೆ. ಆಗ ರಾಮ ಸೀತಾಗೆ ಕಂಗ್ರ್ಯಾಟ್ಸ್ ಹೇಳ್ತಾರೆ. ಆಗ Ramu, thank you for all, ನೀವು ನನ್ನ ವೆಡ್ಡಿಂಗ್ಗೆ ಮತ್ತು ಎಂಗೇಜ್ಮೆಂಟಿಗೆ ಎಲ್ಲರೂ ಕೂಡ ಬರಬೇಕು ಅಂತ ಹೇಳ್ತಾರೆ. ಆಗ ಸ್ಟಾಫ್ ಮೆಂಬರ್ಸು, ನಿಮ್ಮ ಜೋಡಿ ಮಾತ್ರ made for each other, Sita is the best, ನೀವು ನಾರ್ಮಲ್ ಎಂಪ್ಲಾಯ್ಗೆ ಬಂದಾಗ ಸೀತಾ ನಿಮ್ಮ ಜೊತೆ ಹೇಗಿದ್ರೋ ಇವಾಗ್ಲೂ ಹಾಗೆ ಇದ್ದಾರೆ ಅಂತ ಹೇಳ್ತಾರೆ. ಆಗ ರಾಮ್ ಅವರು, ಮದುವೆ ಅನ್ನೋದು ಸ್ವರ್ಗದಲ್ಲೇ ನಿಶ್ಚಯ ಆಗಿರುತ್ತಂತೆ, ಜೊತೆಗೆ ನಿಮ್ಮ ವಿಶಸ್ನ ಕೇಳಿ ನನಗೆ ತುಂಬಾ ಖುಷಿ ಆಗ್ತಿದೆ. ಓಕೆ, ಪ್ರಿಯಾ ಮತ್ತು ಅಶೋಕ್ ಎಲ್ಲಿ ಅಂತ ಕೇಳ್ತಾರೆ. ಆಗ ಸ್ಟಾಫ್ ಮೆಂಬರ್ಸು, ಅಶೋಕ್ ಹಂಗೆ ಹುಷಾರಿಲ್ವಂತೆ, ಹಾಗಾಗಿ ಪ್ರಿಯಾ ಅವರು ಕೂಡ ಲ್ಯಾಪ್ಟಾಪ್ನ ಮನೆಗೇನೆ ತರಿಸ್ಕೊಂಡಿದ್ದಾರೆ ಅಂತ ಹೇಳ್ತಾರೆ. ಆಗ ರಾಮ್ ಸೀತಾ ಅಶೋಕ್ ಪ್ರಿಯಾ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾರೆ. ಇದಾಗಿತ್ತು ಸೋಮವಾರದ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you for watching.